ಎಸ್ಎನ್ ಕ್ರಿಯಾ ಟ್ರಸ್ಟ್ನ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದಂತಹ ಅಂಜಿಯಪ್ಪನವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ. ಅಂಜಿನಪ್ಪ ಅವರು ಮೂಲ ಕಾಂಗ್ರೆಸ್ನಿಂದ ಹೊರಬಂದು ಪಕ್ಷೇತರ ಅಭ್ಯರ್ಥಿಯಾಗಿ ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ತನ್ನ ಶಕ್ತಿ ಪ್ರದರ್ಶನ ತೋರಿ ಎಲ್ಲರನ್ನ ಅಚ್ಚರಿಗೆ ತಂದೊಡ್ಡಿದ್ರು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 10 ವರ್ಷಗಳಿಂದ ಕಾಂಗ್ರೆಸ್ ಪಕ್ಷಕ್ಕೆ ದುಡಿದು ಕಾಂಗ್ರೆಸ್ ಸರ್ಕಾರಕ್ಕೆ ಅಧಿಕಾರಕ್ಕೆ ಬರಲು ಸಾಕಷ್ಟು ಶ್ರಮಿಸುತ್ತಿದ್ರು. ಆದರೆ ಕೊನೆಯ ಪಕ್ಷದಲ್ಲಿ ಬೇರೊಬ್ಬ ಕಾಂಗ್ರೆಸ್ ಮುಖಂಡನಿಗೆ ಕಾಂಗ್ರೆಸ್ ಟಿಕೆಟ್ ನೀಡಿದ್ದು, ಇದರಿಂದ ಬೇಸರಗೊಂಡ ಅಂಜನಪ್ಪ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಕ್ಷೇತ್ರದಲ್ಲಿ ಎರಡನೆಯ ಸ್ಥಾನಕ್ಕೆ ತೃಪ್ತಿ ಪಟ್ಟು ನಿರಾಸೆಗೊಂಡಿದ್ರು. ಈಗಲೂ ಸಹ ಕಾಂಗ್ರೆಸ್ ಪಕ್ಷದವರಿಗೆ ಟಿಕೆಟ್ ಸಿಗದಿದ್ರೆ ಗೆಲುವು ಖಚಿತ ಎಂಬುದು ಜನರ ಅಭಿಪ್ರಾಯ. ಕಾಂಗ್ರೆಸ್ ವಿರೋಧಿಸಿ ಪಕ್ಷೇತರ ಅಭ್ಯರ್ಥಿಯಾಗಿ ಕಣಕ್ಕಿಳಿದ ಹಿನ್ನೆಲೆ ಕಾಂಗ್ರೆಸ್ ಹೈಕಮಾಂಡ್ 6 ವರ್ಷಗಳ ಪಕ್ಷದಿಂದ ಉಚ್ಚಾಟನೆ ಮಾಡಿ ಆದೇಶ ಹೊರಡಿಸಿದ್ದು, ಇದರಿಂದ ಮೂಲ ಕಾಂಗ್ರೆಸ್ಸಿಗರಿಗೂ ಸಾಕಷ್ಟು ನಿರಾಸೆಗೊಂಡರು. ಸಾವಿರಾರು ಜನರು ಕಾಂಗ್ರೆಸ್ ಬಿಟ್ಟು ಪಕ್ಷೇತರ ಅಭ್ಯರ್ಥಿಯ ಪರ ಒಲವು ತೋರಿದ್ರು. ಆದರೆ ಚುನಾವಣೆ ಫಲಿತಾಂಶ ಮಾತ್ರ ಆಶ್ಚರ್ಯ ಫಲಿತಾಂಶ ನೀಡಿದ್ದು ಎಲ್ಲರನ್ನ ಗಮನ ಸೆಳೆದುಕೊಂಡಿತ್ತು. ಈಗ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಕರೆತರಲು ಮತ್ತೆ ಅಂಜಿನಪ್ಪ ಅವರನ್ನ ಉನ್ನತ ಶಿಕ್ಷಣ ಸಚಿವ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎಂಸಿ ಸುಧಾಕರ್ ಅವರು ಪಕ್ಷೇತರ ಅಭ್ಯರ್ಥಿಯಾಗಿದ್ದ ಅಂಜಿನಪ್ಪ ಭೇಟಿ ಮಾಡಿ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಸೆಳೆದುಕೊಳ್ಳಲು ಮುಂದಾಗಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ತಲಕಾಯಲ ಬೆಟ್ಟ ಶ್ರೀ ಮತ್ಕಲ್ಯಾಣ ಬ್ರಹ್ಮನ ರಥೋತ್ಸವಕ್ಕೆ ಭೇಟಿ ಕೊಟ್ಟ ಸಚಿವರಿಗೆ ಅಂಜಿನಪ್ಪ ಸಾಥ್ ಕೊಟ್ಟಿದ್ದು, ತದನಂತರ ಅಂಜಿನಪ್ಪ ಅಜ್ಜದ ರಿನಕನಹಳ್ಳಿ ಗೇಟ್ ಬಳಿ ತೋಟದ ಮನೆಗೆ ಭೇಟಿ ನೀಡಿ ಲೋಕಸಭೆ ಚುನಾವಣೆಯ ರಾಜಕೀಯ ಕುರಿತು ಮಾತುಕತೆಯನ್ನ ನಡೆಸಿದರು. ಈ ಮೂಲಕ ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಅವರನ್ನ ತರಲು ಪ್ರಯತ್ನಿಸಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಬಳಿಕ ಈಗ ಮತ್ತೆ ಕಾಂಗ್ರೆಸ್ ಹೈಕಮಾಂಡ್ ಕಾಂಗ್ರೆಸ್ ಪಕ್ಷಕ್ಕೆ ಬಂದು ಸೇವೆ ಸಲ್ಲಿಸಲು ಆಹ್ವಾನ ಕಳಿಸಿದ್ದಾರೆ. ಆದ್ದರಿಂದ ಹೈಕಮಾಂಡ್ ಆದೇಶದಂತೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರಲು ನಿರ್ಧರಿಸಿರುವುದಾಗಿ ಸ್ಪಷ್ಟಪಡಿಸಿದ್ದಾರೆ. ಲೋಕಸಭೆ ಚುನಾವಣೆಯಲ್ಲಿ ಅಭ್ಯರ್ಥಿಯ ಪರ ಪ್ರಚಾರ ನಡೆಸಿ ಗೆಲುವಿನ ದಡ ಸೇರಿಸಿದ ಪಕ್ಷದಲ್ಲಿಯೇ ಮತ್ತೆ ಮುಂದಿನ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಶಾಸಕ ಸ್ಥಾನಕ್ಕೆ ಅಭ್ಯರ್ಥಿಯಾಗಿ ಬಿ ಫಾರ್ಮ್ ಕೊಡುವುದಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಸೂಚಿಸಿದೆ. ಈ ವಿಚಾರ ಶಿಡ್ಲಘಟ್ಟ ಕ್ಷೇತ್ರದ ಮೂಲ ಕಾಂಗ್ರೆಸ್ಸಿಗರಿಗೆ ಸಂತಸ ತಂದಿದೆ. ಒಂದು ವೇಳೆ ಮುಂದಿನ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ನೀಡದ ಪಕ್ಷದಲ್ಲಿ ಗೆಲುವು ಸಿಗಲಿದೆ ಎಂಬುದು ಕಾಂಗ್ರೆಸ್ ಪಕ್ಷ ಹಾಗೂ ಶಿಡ್ಲಘಟ್ಟ ಕ್ಷೇತ್ರ ಜನತೆಯ ಮಾತಾಗಿದೆ ಎಂದರು. ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಕೊಳ್ಳಲಿದ್ದು ಅತಿ ಶೀಘ್ರದಲ್ಲಿ ದಿನಾಂಕ ನಿಗದಿಯಾಗಲಿದೆ. ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಲಿದೆ ಎಂಬುದು ರಾಜಕೀಯ ಲೆಕ್ಕಾಚಾರವಾಗಿದೆ. Lokesh, NKS TV4 news, Sidlaghatta.
ಪ್ರತಿಯೊಂದು ವ್ಯಕ್ತಿಯ ಪರಿಚಯ ಅವರಿಗೆ ಬಹಳ ವರ್ಷಗಳಿಂದ ಅವರಿಗೆ ಇತ್ತು ಅಂತ ನಾನು ಭಾವಿಸ್ತೇನೆ. ಬಹಳ ವರ್ಷಗಳಿಂದ ಇತ್ತು ಅಂತ ನಾನು ಭಾವಿಸ್ತೀನಿ. ಅದರಿಂದ ಬಹುಶಃ ಪ್ರತಿಯೊಬ್ಬರು ಅವರಿಗೆ ಹೇಳಿರ್ಬೋದು, ಭವಿಷ್ಯ ಹೇಳಿರ್ಬೋದು. ಅದರಿಂದ ಅವ್ರು ಹೇಳ್ತಾ ಇರಬೇಕು. ಕಾದು ನೋಡೋಣ ಏನಾಗ್ಬೋದು ಅಂತಕ್ಕಂಥದ್ದನ್ನು ಕಾದು ನೋಡೋಣ.
ಸರ್, ಶಿಡ್ಲಘಟ್ಟ ಮೂಲತಃ ಕಾಂಗ್ರೆಸ್ ಬೆಲ್ಟ್.
ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗುತ್ತೆ.
ರಾಜೀವ್ ಗೌಡರು ಪಕ್ಷದ ಅಭ್ಯರ್ಥಿಯಾಗಿದ್ದರು, ಪುಟ್ಟು ಅವರು ಪಕ್ಷದ ಟಿಕೆಟ್ನ ಆಕಾಂಕ್ಷಿಯಾಗಿದ್ದರು. ಈಗ ಅದು ಮುಗಿದ ಅಧ್ಯಾಯ. ಈಗ ಎಲ್ಲರೂ ಇವತ್ತು ಪಕ್ಷದ ಬಲವರ್ಧನೆಗಾಗಿ ಕಾರ್ಯಕರ್ತರ ರಕ್ಷಣೆ ಮಾಡುವಂಥದ್ದಕ್ಕೆ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕಾಗುತ್ತೆ. ಅದು ಎಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತಾರೆ ಅಂತಕ್ಕಂಥ ನಂಬಿಕೆ ಇದೆ.
ಸರ್, ಈಗ ತಮ್ಮನ್ನು ಬಳಸ್ಕೊಳ್ಳೋ ಥರನೇ ಇರ್ತಾರೆ, ಲಾಸ್ಟ್ ಮೂಮೆಂಟ್ ಬರೋ ಅಷ್ಟರಲ್ಲಿ ತಮ್ಮನ್ನು ಕೈ ಬಿಡ್ತಾ ಇದೆ, ಇದಕ್ಕೇನು ಹೇಳ್ತೀರಿ ಸರ್?
ಈಗ ನೋಡಿ, ಈಗ ಕಾಂಗ್ರೆಸ್ ಪಕ್ಷ ಬಳಸ್ಕೊಳ್ಳೋಂಥದ್ದು, ಕೈ ಬಿಡೋಂಥದ್ದು ಇವೆಲ್ಲನೂ ಸಹ ಆಗೋಗಿದೆ. ಇದೆಲ್ಲ ಮುಗಿದೋದ ಅಧ್ಯಾಯ. ನಾವು ಇನ್ನು ಮುಂದಕ್ಕೆ ಹೋಗಲೇಬೇಕು. ಹಳೇದು ನೆನಪು ಮಾಡಿಕೊಂಡು ಅದರಿಂದ ನನಗೆ ನೋವಾಗಿದೆ ಅಂತೇಳಿ ನಾವು ನೊಂದ್ಕೊಂಡು ಕೂರೋದಕ್ಕಿಂತ ಮುಂದೆ ಒಳ್ಳೇದಾಗ್ತದೆ ಅಂತೇಳಿ ಆಶಾಭಾವನೆಯಿಂದ ಜನಗಳ ಒಂದು ಅಭಿಪ್ರಾಯನ ತೊಗೊಂಡು ನಾವು ಮುಂದೆ ಹೋದರೆ ಜನನೇ ಅಂತಿಮವಾಗಿ ಪಕ್ಷದಿಂದ ಬಂದ್ರೂ ಜನನೇ ತೀರ್ಮಾನ ಮಾಡೋದು, ಪಕ್ಷೇತರವಾಗಿ ಬಂದ್ರೂ ಜನನೇ ತೀರ್ಮಾನ ಮಾಡೋದು. ಹಂಗಾಗಿ ಜನ ಆಶೀರ್ವಾದ ಸದಾ ನನ್ನ ಮೇಲೆ ಇರ್ತದೆ ಅಂತೇಳಿ ನನ್ನ ಭಾವನೆ. ನಾವು ಜನಗಳಿಗಾಗಿ ಕೆಲಸ ಮಾಡ್ತಾಯಿದ್ದೀವಿ, ನಮ್ಮ ಸಮಯ ಕೊಡ್ತಾಯಿದ್ದೀವಿ, ನಮ್ಮ ಗೊತ್ತಿರೋಂಥ ನಾಲೆಜು, ನಮ್ಮ ಕಾಂಟ್ಯಾಕ್ಟ್ಸು ಎಲ್ಲನೂ ಸಹ ಬಳಸ್ಕೊಂಡು ನಮ್ಮ ಕೈಲಾದ ಮಟ್ಟಿಗೆ ಶಕ್ತಿ ಮೀರಿ ಈ ಕ್ಷೇತ್ರನ ಅಭಿವೃದ್ಧಿ ಪಡಿಸೋದಕ್ಕೆ ಮತ್ತು ಸಾಮಾಜಿಕ ಸಮಸ್ಯೆಗಳಲ್ಲಿ ಭಾಗಿಯಾಗೋಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಅವೆಲ್ಲನೂ ಸಹ ಕಳೆದ 10 ವರ್ಷಗಳಿಂದಲೂ ಜನ ಪುಟ್ಟ ಆಂಜನಪ್ಪ ಹೇಗೆ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ, ಸ್ಪಂದಿಸ್ತಿದ್ದಾರಾ ಇಲ್ಲ ಏನಾದರೂ ಆ್ಯಕ್ಟ್ ಮಾಡ್ತಿದ್ದಾರಾ ಅಂಥೇಳಿ ಅರಿವು ಆಗ್ತಾಯಿದೆ. ಎಲ್ಲರೂ ಸಹ ಈಗ ಯಾವ ಕಾರ್ಯಕ್ರಮದಲ್ಲಿ ಹೋದಾಗೂ ಸಹ ಭಾಳ ಭಾವನಾತ್ಮಕವಾಗಿ ಬರೋಂಥದ್ದು, ಮಾತಾಡೋಂಥದ್ದು, ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯ ಇದೆ ಅಂತೇಳಿ ಆಶೀರ್ವದಿಸ್ತಾವ್ರೆ. ಅವೆಲ್ಲನೂ ಸಹ ಇವಾಗ ನೋಡಿದಾಗ ನಮಗೂ ಸಹ ಇನ್ನೊಂದಷ್ಟು ಶಕ್ತಿ ಬರ್ತದೆ, ನಮ್ಗೆ ಒಳ್ಳೇದಾಗ್ತದೆ, ನಾವು ಕೆಲಸ ಮಾಡೋಣ, ಜನ ನಮ್ಮನ್ನು ಆಶೀರ್ವದಿಸ್ತಾರೆ ಅಂತೇಳಿ ಧೈರ್ಯ ಬರ್ತದೆ.
ಪಕ್ಷದ ಹೈಕಮಾಂಡ್ ಅಂತಿಮವಾಗಿ ಅಭ್ಯರ್ಥಿಯನ್ನು ತೀರ್ಮಾನ ಮಾಡ್ತಾರೆ. ಪಕ್ಷದ ಹೈಕಮಾಂಡು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಅಭ್ಯರ್ಥಿಯನ್ನು ತೀರ್ಮಾನ ಮಾಡ್ತಾರೆ. ಅವರನ್ನು ಗೆಲ್ಲಿಸ್ತಕ್ಕಂಥದ್ದು ಈ 8 ವಿಧಾನಸಭಾ ಕ್ಷೇತ್ರಗಳು, ಕೋಲಾರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರಗಳ ಶಾಸಕರಿರ್ಬೋದು, ಮಾಜಿ ಶಾಸಕರಿರ್ಬೋದು, ಅಥವಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ಇರ್ಬೋದು, ಅಥವಾ ಕಾಂಗ್ರೆಸ್ ಪರವಾಗಿ ಇರ್ತಕ್ಕಂಥ ಮುಖಂಡರು ಸ್ವತಂತ್ರವಾಗಿ ನಿಂತಿರೋರು ಇರ್ಬೋದು, ಅಥವಾ ಬೇರೆ ಪಕ್ಷಗಳಿಂದ ಸಹಕಾರ ಕೊಡ್ಲಿಕ್ಕೆ ಬರ್ತಕ್ಕಂಥ ಮುಖಂಡರು ಎಲ್ಲರ ಸಹಕಾರವನ್ನು ಪಡ್ಕೊಂಡು ನಾವು ಕಾಂಗ್ರೆಸ್ ಪಕ್ಷದ ಲೋಕಸಭಾ ಸದಸ್ಯರನ್ನು ಇಲ್ಲಿ ಗೆಲ್ಲಿಸಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಕಾಂಗ್ರೆಸ್ನವರು.
ಅಲ್ಲ, ನೀವು ಹೇಳಿದ್ ಸೋಲ್ತಾರೆ ಅಂದರು, ಅದಕ್ಕೆ ಅವರು ಸೋಲ್ತಾರೆ
ಕಾಂಗ್ರೆಸ್ನವರು.
ಆಗ್ಬೋದು. ಯಾಕಂದರೆ ಈಗಿರೋ ನಮ್ಮ ಲೋಕಸಭಾ ಸದಸ್ಯರಿಗೆ ಭಾಳ.